ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ನೈಲಾನ್ ಸಾಬೂದಾನ ಚೂಡ ಮಾಡೋದು ಹೇಳ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ನೋಡಿ, ನಾನು ಇಲ್ಲಿ ಒಂದು ವಾಟ್ಕ ನೈಲಾನ್ ಸಾಬೂದಾನ ತಗೊಂಡಿದ್ದೀನಿ. ನೋಡಿ, ಕಡಾಯಿ ತಗೊಂಡಿದ್ದೀನಿ. ಕಡಾಯಿ ಒಳಗೆ ನಾನು ಒಂದು ವಾಟ್ಕ ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಹಾಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು. ಕಾಯ್ದ ಬಳಿಕ ಗ್ಯಾಸ್ ಸ್ಲೋ ಮಾಡ್ಕೋಬೇಕು. ನೋಡಿ, ಕಾಯ್ದಿದೆ ಇಲ್ಲ ಅಂತ ಹೇಳಿ ನಾನು ಚೆಕ್ ಮಾಡ್ಕೊಂಡಿದ್ದೀನಿ. ಒಂದು ಬಿಟ್ಕೊಂಡು ನೋಡಿದ್ದೀನಿ, ಇದು ಚೆನ್ನಾಗಿ ಕಾಯ್ದಿದೆ. ನೋಡಿ, ಈ ರೀತಿ ಸಾಬೂದಾನ ಬಿಟ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಜಾಸ್ತಿ ಹಾಕೊಂಡು ಫ್ರೈ ಮಾಡ್ಕೋಬೇಡಿ, ಯಾಕಂದರೆ ಇದು ಚೆನ್ನಾಗಿ ಫ್ರೈ ಆಗೋದಿಲ್ಲ, ಒಳಗೆ ಹಸಿ ಇರೋದು ಚಾನ್ಸಸ್ ಇರುತ್ತೆ. ನೋಡಿ, ನೀವು ಫ್ರೈ ಮಾಡ್ಕೊ ಮುಂದೆ ಚಟ್ ಚಟ್ ಅಂತ ಹೇಳಿ ಸಿಡಿಯುತ್ತೆ. ನೀವು ಕೇರ್ಫುಲ್ಲಿ ಆಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಸಾಬೂದಾನ ಇದೆಯಲ್ಲ, ಚಟ ಚಟ ಅಂತ ಸಿಡಿಯೋದು ಕಮ್ಮಿ ಆದ ಬಳಿಕ ಇದು ಫ್ರೈ ಆಗಿದೆ ಅಂತ ಗೊತ್ತು. ನೋಡಿ, ನಾನು ಇಲ್ಲಿ ಒಂದು ಅರ್ಧ ವಾಟ್ಕ ಗೋಡಂಬಿ ಹಾಕೊಂಡಿದ್ದೀನಿ. ಇದು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲೈಟ್ ಗೋಲ್ಡನ್ ಬ್ರೌನ್ ಆದ ಬಳಿಕ ನಾನು ತಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಇಲ್ಲಿ ನಾನು ಬದಾಮ್ ಹಾಕೊಂಡಿದ್ದೀನಿ. ನೀವು ಬದಾಮ್ ಜಾಸ್ತಿ ಕಮ್ಮಿ ಹಾಕೋಬಹುದು. ನೋಡಿ, ಇದು ಫ್ರೈ ಆಗಿದೆ, ನಾನು ತಕ್ಕೊಂಡಿದ್ದೀನಿ. ಒಂದು ವಾಟ್ಕ ನಾನು ಶೇಂಗದ ಕಾಳು ಹಾಕೊಂಡಿದ್ದೀನಿ. ಈ ಶೇಂಗದ ಕಾಳು ಇದೆಯಲ್ಲ, ಜಾಸ್ತಿ ಹಾಕೋಬೇಕು, ಯಾಕಂದರೆ ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇದು ಫ್ರೈ ಆಗಿದೆ, ನಾನು ತಕ್ಕೊಂಡಿದ್ದೀನಿ. ಒಂದು 10-15 ಹಸಿಮೆಣಸಿನ್ಕಾಯಿ ಸಣ್ಣಾಗಿ ಕಟ್ ಮಾಡ್ಕೊಂಡು ತಗೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೊಂಡು ತಗೊಂಡಿದ್ದೀನಿ. ನೋಡಿ, ಇದು ನಾನು ಪ್ಲೇಟ್ ಒಳಗೆ ತಕ್ಕೊಂಡು ಇಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಇದೆಯಲ್ಲ, ನಾ ಸೈಡ್ ಇಟ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ನಾನು ಫ್ರೈ ಮಾಡ್ಕೊಂಡು ಇದು ಹಾಫ್ ಹಾಫ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ನಾನು ಹಾಫ್ ಹಾಫ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎರಡು ಥರ ಫ್ಲೇವರ್ ಕೊಡೋಣ ಇದಕ್ಕೆ. ಅರ್ಧ ಚಮಚ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಅರ್ಧ ಚಮಚ ನಾನು ಕೆಂಪು ಖಾರ ಹಾಕ್ಕೊಂಡಿದ್ದೀನಿ.
ನೋಡಿ, ಇದು ಚೀಸ್ ಪೌಡರ್ ಇದೆ. ಇದು ನಾನು ಮನೆಯಲ್ಲಿ ಮಾಡ್ಕೊಂಡಿದ್ದೀನಿ. ಇದು ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ಕೊಡ್ತೀನಿ. ನೋಡಿ, ನಾನು ಒಂದು 100 ಗ್ರಾಮ್ ಚೀಸ್ ತೊಗೊಂಡಿದ್ದೀನಿ. ಕೊಬ್ಬರಿ ತುರ್ಕೊಂತಾರಲ್ಲ, ಅದು ಆ ಥರ ನಾನು ತುರ್ಕೊಂಡು ಬಿಸಿಲೊಳಗೆ ನಾನು 2 ದಿವಸ ಒಣಗಿಸ್ಕೊಂಡಿದ್ದೀನಿ. ಒಣಗಿಸ್ಕೊಂಡು ನಾನು ಮಿಕ್ಸರ್ ಜಾರ್ ಒಳಗೆ ಹಾಕ್ಕೊಂಡು ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ನೋಡಿ, ಕೈಲೇನೆ ಮಾಡ್ಕೋಬೇಕು, ಯಾಕಂದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಚೀಸ್ ಒಳಗೆ ಉಪ್ಪಿರುತ್ತೆ, ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ನೀವು ರುಚಿ ತಕ್ಕಷ್ಟು ಹಾಕ್ಕೊಳ್ಳಿ. ನೋಡಿ, ಚೀಸ್ ಫ್ಲೇವರ್ ನಾನು ನೈಲಾನ್ ಸಾಬೂದಾನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನೋಡಿ, ನಾನು ಸೆಕೆಂಡ್ ಫ್ಲೇವರ್ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನು ಇಲ್ಲಿ 1 ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ನಾನು ಹಸಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೇನಲ್ಲ, ಅದು ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಇಲ್ಲಿ ಪುದೀನ ಪೌಡರ್ ತೊಗೊಂಡಿದ್ದೀನಿ. ನಾನು ಪುದೀನ ಒಣಗಿಸ್ಕೊಂಡು ಈ ರೀತಿ ಕ್ರಷ್ ಮಾಡಿಕೊಂಡು ಬಾಟಲ್ ಒಳಗೆ ಇಟ್ಕೊಂಡಿದ್ದೆ. ಅದು ನಾನು ಮಿಕ್ಸರ್ ಜಾರ್ ಒಳಗೆ ಹಾಕ್ಕೊಂಡು ಪುದೀನ ಪೌಡರ್ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಇಲ್ಲಿ 1 ಚಮಚ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಪುದೀನ ಫ್ಲೇವರ್ ಸಾಬೂದಾನ ಚೂಡ ರೆಡಿಯಾಗಿದೆ. ನಿಮಗೆ ಹೇಗೆ ಅನಿಸಿದೆ ವಿಡಿಯೋ ಕಮೆಂಟ್ ಮಾಡಿ ಹೇಳಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.